Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಆದ್ರೂ ಆಗಿರ್ಬೋದು. ಈಗ ಇಲ್ಲಿ ಅಕ್ರಮ ನಡೀತಾ ಇರೋದ್ರಿಂದ ಅದು ಯಾರಿಂದ ನಡೀತಾ ಇದೆ ಅದನ್ನು ತಡೆಗಟ್ಟಬೇಕು. ಮೈನ್ ಉದ್ದೇಶ ಅದೇ ನಮ್ದು. ಸರ್ಕಾರದ ಸರ್ಕಾರನೇ ಪ್ರೋತ್ಸಾಹ ನೀಡಿದ್ಯಾ, ಇಲ್ಲ ಶಾಸಕರೇ ನೀಡಿದಾರ, ಇಲ್ಲ ಇದರಿಂದ ಯಾರು ಯಾವ ರಾಜಕೀಯ ವ್ಯಕ್ತಿಗಳಿಂದ ಇದು ನಡೀತಾ ಇದೆ, ಅದು ನಡೀಬಾರ್ದು. ಅಕ್ರಮ ಗಣಿಗಾರಿಕೆ ಆಗ್ತಾರೆ, ನಡೀಬಾರ್ದು. ಈಗ ಸರ್ಕಾರದಲ್ಲಿ ಸರ್ಕಾರಕ್ಕೆ ಬರುವಂತ ಹಣ, ಅದು ಸರ್ಕಾರಕ್ಕೆ ಬರುವಂತ ಹಣನ ಅವರು ನಮ್ಮ ಭಾಗದಲ್ಲಿರೋದನ್ನ ನಾವು ಲೂಟಿ ಹೊಡೆದು ಎಲ್ಲೋ ತಗೊಂಡೋಗಿ ಯಾರಿಗೋ ಹಾಕಿ ಅದನ್ನ ಚೆನ್ನೈಗೆ ತಗೊಂಡೋಗಿ ಅಲ್ಲೆಲ್ಲ ಮಾರಾಟ ಮಾಡ್ತಾ ಇರೋದ್ರಿಂದ ನಮ್ಗೆ ಅದರಿಂದ ಅದಾಗ್ಬಾರ್ದು. ಅದು ಶಾಸಕರೇ ಇರ್ಬೋದು, ಇಲ್ಲ ಅಂದ್ರೆ ಇನ್ನ ಬೇರೆ ವ್ಯಕ್ತಿನೇ ಇರ್ಬೋದು, ಇಲ್ಲ ಕೋಲಾರ ಅವರು ಇರ್ಬೋದು, ಇಲ್ಲ ಬೆಂಗಳೂರು ಇರ್ಬೋದು, ಚೆನ್ನೈ ಅವರು ಇರ್ಬೋದು, ಯಾರಾದ್ರೂ ಆಗ್ಲಿ ಈಗ ಅಲ್ಲಿ ಯಾರನ್ನ ಮಾಡ್ತಾ ಇದಾರೆ ಅದು ಅವ್ರ ಬಗ್ಗೆ ಅದನ್ನ ಕ್ರಮ ತೆಗೆದುಕೋಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದು ಇಲ್ಲಿ ಈಗ ಏನಾದ್ರು ಈ ನಮ್ಮ ಈ ತಾಲೂಕ್ ಮಟ್ಟದಲ್ಲಿ ಇದನ್ನೇನಾದ್ರೂ ತಡೀಲಿಲ್ಲ ಅಂದ್ರೆ ಇದ್ರ ಬಗ್ಗೆ ನಾವು ಇನ್ನ ಒಬ್ಬರು ಹೋರಾಟ ಮಾಡಕ್ಕೆ ಜಿಲ್ಲಾ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಹೋಗ್ಬಿಟ್ಟು ಈಗ ಅಸೆಂಬ್ಲಿ ಹತ್ರ ಕೂಡ ಕೂತ್ಕೊಂಡು ವಿಧಾನಸೌಧ ಹತ್ರ ಹೋರಾಟ ಮಾಡಕ್ಕೆ ನಾವೆಲ್ಲಾನು ಸಿದ್ಧತೆಗಳು ಮಾಡ್ಕೊಂಡಿದೀವಿ. ಇದು ಇಷ್ಟರಲ್ಲೇ ನಡೆದೇ ತಡೆ ಆದ್ರೆ ಇದನ್ನ ನಾವು ಇದು ಮಾಡ್ತೀವಿ, ಇಲ್ಲಾಂದ್ರೆ ಮುಂದಿನ ಆ ನಮ್ಮ ಹೋರಾಟ ಬೇರೆ ತರ ನಡೆಯುತ್ತೆ ಅಂತ. ಮಾಜಿ ಶಾಸಕರಾದ ವೈ ಸಂಪಂಗಿ ಅವರು ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಅದೇ ಅಲ್ಲದೆ ನಮ್ಮ ಜೆ ಡಿ ಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷದವರೆಲ್ಲಾನು ಮತ್ತೆ ಬೇರೆ ಸಂಘಟನೆಗಳಿದೆ, ಸಂಘಟನೆಯವರೆಲ್ಲಾನು ಇದಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅವರು ಅವರ ಎಲ್ಲ ಎಲ್ಲರೂ ಸೇರಿ ಸಮ್ಮುಖದಲ್ಲಿ ನಾವು ಇದನ್ನ ಹೋರಾಟ ಮಾಡಕ್ಕೆ ಈಗ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಒಂದು ಐದು ಸಾವಿರ ಜನ ಸೇರಕ್ಕೆ ವ್ಯವಸ್ಥೆ ಮಾಡಿಸಿದ್ದೀವಿ. ಆ ಈ ಕಡೆಯಿಂದ ಈ ಭಾಗದಲ್ಲಿ ಅಂದ್ರೆ ನಮ್ಮ ಎಂ ಬಿ ಹುಲ್ಕೂರು ಗ್ರಾಮ ಪಂಚಾಯತಿ ಹತ್ರ ಈಗ ಹೊಸದಾಗಿ ಎ ಪಿ ಎಂ ಸಿಗೆ ಅದನ್ನ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಸುಮಾರಾಗಿ ಈಗ ಅಲ್ಲಿ ಏನಾಗಿದೆ ಅಂದ್ರೆ, ಮೊದಲನೇದು ಸರ್ಕಾರದಿಂದ ಅಲ್ಲಿ ಭೂವಿಜ್ಞಾನ ಇಲಾಖೆಯಿಂದ ಬರೀ ಐನೂರ ಇಪ್ಪತ್ತು ಟನ್ನಿಗೆ ಮಾತ್ರ ಗ್ರಾನೈಟ್, ಅಂದ್ರೆ ಕಲ್ಲು ತೆಗಿಯಕ್ ಮಾತ್ರ, ಕಲ್ಲು ಗ್ರಾನೈಟ್ ಅಲ್ಲ, ಕಲ್ಲು ತೆಗಿಯಕ್ ಮಾತ್ರ ಅಲ್ಲಿ ಅನುಮತಿ ಸಿಕ್ಕಿತ್ತು. ಈಗ ಅದರಲ್ಲಿ ಸುಮಾರು ಅಂದ್ರೆ ಈಗ ಎರಡ್ ಸಾವಿರ ಟನ್ ಅಷ್ಟು ಈಗಲೇ ಎತ್ಬಿಟ್ಟಿದ್ದಾರೆ. ಅದು ಇಲ್ಲದೆ ಈಗ ಅದನ್ನ ಅದರಲ್ಲಿ ನಾಲ್ಕೈದು ಜನ ಆ ನಮ್ಮ ಭಾಗದವರೆಲ್ಲ ಸೇರ್ಬಿಟ್ಟು ಅಲ್ಲಿ ಬೇಕಾ ಬೇಕಾದಷ್ಟು ಗಣಿಗಾರಿಕೆ ಇರೋದನ್ನ ಆ ಗ್ರಾನೈಟ್ ಅನ್ನ ತೆಗೆದು ಎಲ್ಲ ಚೆನ್ನೈಗೆ ಕಳಿಸ್ತಾ ಇದ್ದಾರೆ. ಅದನ್ನೇದೊಂದು. ಆಮೇಲೆ ನಾವು ಈ ಘಟ್ಮಾದ್ಮಂಗಳ ಪಂಚಾಯತಿ ಅಲ್ಲಿ ಕೂಡ ಒಂದು ಈ ತರನ ಗಣಿಗಾರಿಕೆ ಇದೆ, ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಅದ್ರ ಬಗ್ಗೆ ಹೋರಾಟ ಇದೆ. ಇಲ್ಲಿ ನಮ್ಮ ಐಸಂದ್ರ ಮಿಟ್ಟೂರ್ ಹತ್ರ ಬೆಂಗಳೂರಿಂದ ತಗೊಂಡ್ ಬಂದು ಆ ಕಸ ಎಲ್ಲ ತಂದು ಅಲ್ಲಿ ಹಾಕಿ ಪರಿಸರಕ್ಕೆಲ್ಲಾನು ಹಾಳು ಮಾಡುವಂತ ಪರಿಸ್ಥಿತಿ ಮಾಡ್ತಾ ಇದೆ ಸರ್ಕಾರ. ಅದಕ್ಕೆ ಸ್ಥಳೀಯರು ಕೆಲವರೆಲ್ಲಾನು ರಾಜಕೀಯ ವ್ಯಕ್ತಿಗಳು ಅದಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದೆಲ್ಲ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ನಾಳೆ ಒಬ್ಬರು ಹೋರಾಟ ಮಾಡ್ಬೇಕು ಅಂತ ಅದನ್ನ ಆಯೋಜನೆ ಮಾಡಿದೀವಿ. ಅದರಲ್ಲಿ ಅದಕ್ಕೋಸ್ಕರ ಈ ಭಾಗದ ಎಲ್ರಿಗೂನು ಇದ್ ಇದರಿಂದ ಏನಾಗತ್ತಂದ್ರೆ ಪ್ರತಿಯೊಂದೂನು ಈಗ ಎ ಪಿ ಎಂ ಸಾಗಕ್ಕೆ ನಮ್ಗೇನು ಯಾರ್ದು ಅಡ್ಡಿ ಇಲ್ಲ, ಅಲ್ಲಿ ಕೆಲಸ ಮಾಡಕ್ಕೆ ಏನು ಅಡ್ಡಿ ಇಲ್ಲ. ಆದ್ರೆ ಸರ್ಕಾರಕ್ಕೆ ಹೋಗುವಂತ ಸುಮಾರು ಇನ್ನ ಇನ್ನ ಒಂದು ಸಾವಿರ ಟನ್ ಅಷ್ಟು ಮೇಲೇನೆ ಇರುತ್ತೆ. ಅವ್ರು ಬರೀ ಒಂದು ಐನೂರ ಇಪ್ಪತ್ತು ಟನ್ ಮಾತ್ರ ಗ್ರಾನೈಟ್ ತೆಗಿಯಕ್ಕೆ ಇದು ಮಾಡಿದ್ದಾರೆ. ಅದು ಏನು ಗ್ರಾನೈಟ್ ಎಲ್ಲ ಬರೀ ಕಲ್ಲುಗಳು, ಗುಟ್ಟೆಗಳು, ಅದನ್ನ ತೆಗಿಯಕ್ಕೆ ಮಾತ್ರ ಅವ್ರು ಪ- ಅನುಮತಿ ಪಡೆದಿದ್ರು. ಇದರಲ್ಲಿ ಸರ್ಕಾರದವರು ಮತ್ತು ರಾಜಕೀಯ ವ್ಯಕ್ತಿಗಳು ಎಲ್ಲ ಶಾಮೀಲಾಗಿ ಬೇಕಾದಷ್ಟು ಅಷ್ಟು ಸರ್ಕಾರಕ್ಕೆ ಬರುವಂತಹ ಹಣನ ಲೂಟಿ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ಜನಕ್ಕೆ ತಿಳಿಸ್ಬೇಕು, ಇದೆಲ್ಲ ವಿಷಯ ಗೊತ್ತಾಗ್ಬೇಕು ಅನ್ನೋ ಉದ್ದೇಶದಿಂದಾನೇ ಇದು ನಾವು ನಾಳೆ ಈ- ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ. ಅದು ಅಲ್ಲದೆ ಈಗ ಬೆಂಗಳೂರಲ್ಲಿರೋ ಕಸ ಅಷ್ಟು ಅರವತ್ತು ನೂರು ಕಿಲೋಮೀಟರ್ ಇರುವಂತ ದೂರದಲ್ಲಿರುವಂತ ಪ್ರದೇಶ ಬಿಟ್ಬಿಟ್ಟು ಅಲ್ಲಿಂದ ತಗೊಂಡ್ ಬಂದು ಇವಾಗ ನಮ್ಗೆ ಸ್ಪೀಡ್ ಸ್ಪೀಡ್ ಕಾರಿಡಾರ್ ಹತ್ರ ಇದೆ, ಇಲ್ಲಿ ರೋಡ್ ಹತ್ರ ಇದೆ ಅಂದ್ಬಿಟ್ಟಿದ್ದೆ ತಗೊಂಡ್ ಬಂದು ಅಲ್ಲಿ ಹಾಕಿದಾಗ ಆ ಕಡೆ ಹೆಚ್ಚು ಕಡಿಮೆ ಅಂದ್ರೆ ಅಲ್ಲಿ ಒಂದು ಐವತ್ತು ಅರವತ್ತು ಹಳ್ಳಿಗಳಿಗೆಲ್ಲಾನು ಆ, ಪರಿಸರನೇ ಎಲ್ಲ ಹಾಳಾಗೋಗುತ್ತೆ. ಆ ವಾಸನೆಗೆ ಅದು ಕೆ ಜಿ ಎಫ್ ವರ್ಗೂನು ಹೋಗುತ್ತೆ, ಈ ಕಡೆ ಬೇತಮಂಗಲವರೆಗೂ ಹೋಗುತ್ತೆ. ಆ ವಾಸನೆಯಲ್ಲಿ ಯಾರು ಆ, ಬದುಕೋಕ್ಕೂ ಆಗಲ್ಲ, ಆ ತರ ಆಗೋಗುತ್ತೆ. ಬೆಂಗಳೂರಿಂದ ಆ ಕಡೆ ಬೇಕಾದಷ್ಟು ಕಡೆ ಜಾಗ ಇದ್ ಇಟ್ಕೊಂಡು ಅವ್ರು ನಮ್ಮಲ್ಲಿ ಬಂದು ಹಾಕುವಂತ ಯಾಕೆ ಅಂತ ಕಾರಣ, ಯಾಕೆ ಅದಕ್ಕೆ ಅಷ್ಟು ನಮ್ಮ ರಾಜಕೀಯ ವ್ಯಕ್ತಿಗಳು ಈಗ ಈಗಿರೋರು ಅದಕ್ಕೆ ಯಾಕೆ ಆ ತರ ಪ್ರೋತ್ಸಾಹ ಮಾಡಿದ್ರು, ಅದು ನಮಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ಅದನ್ನು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾಳೆ ನಾವು ಇದರ ಬಗ್ಗೆ ಜನಕ್ಕೆ ತಿಳಿಸ್ಬೇಕು, ವಿಷಯಗಳೆಲ್ಲಾನು ಗೊತ್ತಾಗ್ಬೇಕು, ಈಗ ಆಡಳಿತ ಏನ್ ಯಾವ ತರ ನಡೀತಾ ಇದೆ ಏನು ಅನ್ನೋ ಉದ್ದೇಶದಿಂದನೇ ನಾವು ನಾಳೆ ಈ ಉಗ್ರ ಹೋರಾಟವನ್ನ ಮಾಡಕ್ಕೆ ಆ, ಪ್ರಯತ್ನ ಮಾಡಿದ್ದೀವಿ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.